ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಹನುಮ ಜಯಂತಿಯ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಭಾಳಷ್ಟು ಜನ ಮಾರ್ಗಶಿರ ಮಾಸದಲ್ಲಿ hanumajayanti ಆಚರಣೆಯನ್ನು ಮಾಡ್ತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಆ ಒಂದು ಹನುಮದ್ ವ್ರತವನ್ನು ಆಚರಣೆಯನ್ನು ಮಾರ್ಗಶಿರ ಮಾಸದಲ್ಲಿ ಮಾಡ್ಕೊಳ್ತೀವಿ. ಹಾಗೆ ಈಗ ಮಾಡುವಂಥ ಅಂದರೆ ಈ ಒಂದು ಚೈತ್ರ ಪೌರ್ಣಮಿಯಲ್ಲಿ ನಾವು ಹನುಮನ ಹುಟ್ಟುಹಬ್ಬ ಅಂದರೆ ಹನುಮನ ಜಯಂತ್ಯೋತ್ಸವವನ್ನು ಆಚರಣೆಯನ್ನು ಮಾಡ್ಕೊಳ್ತೀವಿ. ಹಾಗಾಗಿ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ, ಶುಭ ಮುಹೂರ್ತ ಏನು, ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಶ್ರೀರಾಮದೇವರ ಕಟ್ಟಾಭಕ್ತರಾದಂತಹ ಹನುಮಂತನ ಜನ್ಮದಿನವನ್ನು ನಾವು hanumajayanti ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಹಾಗೆ ಹನುಮಂತ ದೇವರಿಗೆ ಪ್ರತ್ಯೇಕ ಒಂದು ಭಕ್ತ ಬಳಗ ಇದೆ ಅಂತಲೇ ಹೇಳ್ಬೋದು. ವಾಹನಗಳಲ್ಲಾಗಿರಲಿ ಅಥವಾ ಪ್ರತಿಯೊಂದು ಮನೆಯಲ್ಲೂ ಕೂಡ ಹನುಮಂತ ದೇವರ ಫೋಟೋ ಆಗಲಿ ಇದ್ದೇ ಇರುತ್ತೆ. ಹಾಗಾಗಿ ನಾವು ಚೈತ್ರ ಮಾಸದ ಹುಣ್ಣಿಮೆಯಂದು ಹನುಮಂತನ ಜಯಂತ್ಯೋತ್ಸವ ಅಥವಾ hanumajayanti ಆಚರಣೆಯನ್ನು ಮಾಡಲೇಬೇಕು. ಹಾಗೆ ಚೈತ್ರ ಮಾಸದ ಹುಣ್ಣಿಮೆಯಂದು ಆಂಜನೇಯ ಸ್ವಾಮಿಯು ಚಿತ್ತಾ ನಕ್ಷತ್ರ ಮೇಷ ಲಗ್ನದಲ್ಲಿ ಜನಿಸಿದ್ದಾರೆ ಅಂತ ಪುರಾಣ ಕಾವ್ಯಗಳಲ್ಲೂ ಕೂಡ ಉಲ್ಲೇಖ ಇದೆ. ಹನುಮಂತ ದೇವರನ್ನ ವಾಯುಪುತ್ರ ಹಾಗೆ ಮಹಾದೇವನ ಅವತಾರ ಅಂದರೆ ಶಿವಾಂಶ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಅಷ್ಟಸಿದ್ಧಿಯನ್ನು ಹಾಗೆ ನವನಿಧಿಯನ್ನು ಹೊಂದಿರುವಂತಹ ಹನುಮಂತ ದೇವರ ಜನ್ಮದಿನವನ್ನು ನಾವು ಈ ಬಾರಿ ಏಪ್ರಿಲ್ 12ನೇ ತಾರೀಕು ಶನಿವಾರ 2025ರಂದು ನಾವು ಹನುಮ ಜಯಂತ್ಯೋತ್ಸವ ಅಥವಾ ಹನುಮ ಜಯಂತಿಯ ಆಚರಣೆಯನ್ನು ಮಾಡ್ಕೊಳ್ತಿದ್ದೀವಿ. ಈಗಾಗಲೇ ನಾವು ತಿಳಿದಿರೋ ರೀತಿಯಲ್ಲಿ ಚೈತ್ರ ಪೌರ್ಣಮಿಯಂದು hanumajayanti ಆಚರಣೆಯನ್ನು ಮಾಡಬೇಕು. ಹಾಗಾಗಿ ಹುಣ್ಣಿಮೆ ತಿಥಿ ನಮಗೆ ಪ್ರಾರಂಭ ಆಗೋದು ಏಪ್ರಿಲ್ 12ನೇ ತಾರೀಕು ಬೆಳಗಿನ ಜಾವ ಅಂದರೆ 3:21ಕ್ಕೆ ನಮಗೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗಿರುತ್ತೆ. ಹಾಗೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗೋದು ಏಪ್ರಿಲ್ 13ನೇ ತಾರೀಕು ಬೆಳಗಿನ ಜಾವ 5:51ಕ್ಕೆ. ಹಾಗಾಗಿ ನಾವು ಈ ಒಂದು ಹನುಮಂತ ದೇವರ ಜನ್ಮದಿನವನ್ನು ಏಪ್ರಿಲ್ 12ನೇ ತಾರೀಕು ಚೈತ್ರ ಪೌರ್ಣಮಿಯ ದಿನದಂದು ಮುಖ್ಯವಾಗಿ ಶನಿವಾರ ಹನುಮಂತ ದೇವರಿಗೆ ಪ್ರಿಯವಾದಂಥ ವಾರ ಅಂತಲೇ ಹೇಳ್ಬೋದು. ನಾವು ಈ ದಿನ ಆಚರಣೆಯನ್ನು ಮಾಡೋಣ. ದಿನಾಂಕವನ್ನು ತಿಳಿದಿದ್ದಾಯಿತು. ಈಗ ಪೂಜಾ ಸಮಯ ಏನಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನೋಡಿದಾಗ, ನೀವು ಬೆಳಗ್ಗೆ ಯಥಾ ಪ್ರಕಾರವಾಗಿ ಪೂಜೆಯನ್ನು ಮಾಡಿ ಹೋಗ್ಬೋದು. ಆದರೆ ಸಂಜೆ ಪೂಜೆ ಬಹಳ ಮುಖ್ಯ ಅಂತ ಹೇಳ್ತೀನಿ. ಯಾಕಂದರೆ ಸಂಜೆ ಚಿತ್ರಾ ನಕ್ಷತ್ರ ನಮಗೆ ಪ್ರಾಪ್ತಿ ಇರುತ್ತೆ. ಹಾಗಾಗಿ ಆ ಒಂದು ಸಮಯವನ್ನು ನೋಡಿದಾಗ ಮೊದಲನೇ ಪೂಜೆ ಬಂದು ಯಾರೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ತೀವಿ ಅಂತ ಅನ್ನೋರು ಬೆಳಗ್ಗೆ 4:40 5:27 ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಒಂದು ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಯಾರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋಕ್ಕೆ ಆಗಲಿಲ್ಲ ಅಂದ ಪಕ್ಷದಲ್ಲಿ ಹನುಮಂತ ದೇವರ ಪೂಜೆಗೆ ವಿಶೇಷವಾಗಿ ಲಗ್ನ ಅಂತಂದರೆ ಅದು ಮೇಷಲಗ್ನ. ಬೆಳಗ್ಗೆ 6:22 8:11 ಕೂಡ ಮೇಷ ಲಗ್ನ ಇರುತ್ತೆ. ಹಾಗಾಗಿ ಮಂಗಳ ಅಧಿಪತಿಯಾಗ್ತಾರೆ. ಹಾಗೆ ಹನುಮಂತ ದೇವರಿಗೆ ಅತ್ಯಂತ ಪ್ರಿಯವಾದಂಥ ಲಗ್ನ, ಜೊತೆಗೆ ಹನುಮಂತ ದೇವರು ಕೂಡ ಮೇಷ ಲಗ್ನದಲ್ಲಿ ಹುಟ್ಟಿರೋದ್ರಿಂದ ಈ ಒಂದು ಲಗ್ನದಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡ್ರೆ ಅತ್ಯಂತ ಶುಭ ಅಂತಲೇ ಹೇಳ್ಬೋದು. ಹಾಗಾಗಿ ಸಾಧ್ಯ ಆದಷ್ಟು ಈ ಒಂದು ಮೇಷ ಲಗ್ನದಲ್ಲಿ ಬೆಳಗಿನ ಪೂಜೆಯನ್ನು ಮಾಡ್ಕೊಳ್ಬೋದು. ನಂತರ ಮುಖ್ಯ ಪೂಜೆ ಅಂದರೆ ಹುಣ್ಣಿಮೆಯ ಪೂಜೆ ಆಗಿರ್ಬೋದು ಅಥವಾ ಸತ್ಯನಾರಾಯಣ ಸ್ವಾಮಿ ವ್ರತ ಆಗಿರ್ಬೋದು. ಇನ್ನು ವಿಶೇಷವಾಗಿ ಚಿತ್ರಾ ನಕ್ಷತ್ರ ನಮಗೆ ಪ್ರಾಪ್ತಿಯಾಗೋದು ಸಂಜೆ 6:08. ಹಾಗಾಗಿ ಹನುಮಂತ ದೇವರ ಜನ್ಮ ನಕ್ಷತ್ರ ಚಿತ್ರಾ ನಕ್ಷತ್ರದಲ್ಲಿ ನಾವು ಸಂಜೆ ಮುಖ್ಯ ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು. ಹಾಗಾಗಿ ಯಾರೆಲ್ಲ ಬೆಳಗ್ಗೆ ಪೂಜೆಯನ್ನು ಮಾಡಿರ್ತೀರಾ ಅವರು ಮತ್ತೆ ಸಂಜೆ ಮತ್ತೊಮ್ಮೆ ಹನುಮಂತ ದೇವರ ಹನುಮಾನ್ ಚಾಲೀಸವನ್ನು ಕೇಳೋದಾಗಿರ್ಬೋದು ಅಥವಾ ಹನುಮಂತ ದೇವರ ದರ್ಶನವನ್ನು ಮಾಡಿದ್ರೆ ಈ ಸಮಯದಲ್ಲಿ ಇನ್ನೂ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಯಾರು ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ಯಾವ ರೀತಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಅಂದಾಗ, ಹನುಮಂತ ದೇವರ ಪೂಜೆಯನ್ನು ಮಾಡೋಕ್ಕೂ ಮುಂಚೆ ಹಿಂದಿನ ದಿನ ಅಂದರೆ ಮನೆಯನ್ನೆಲ್ಲ ನೀಟಾಗಿ ಸ್ವಚ್ಛವನ್ನು ಮಾಡಿಕೊಂಡು ಗಂಜಲ ಎಲ್ಲವನ್ನು ಕೂಡ ಪ್ರೋಕ್ಷಣೆಯನ್ನು ಮಾಡಿ ಮಾಂಸಾಹಾರವನ್ನು ಮಾಡೋಕ್ಕೆ ಹೋಗಬೇಡಿ ಆದಷ್ಟು. ಇನ್ನುಳಿದಂತೆ ನಾವು ಹನುಮಂತ ದೇವರ ಪೂಜೆಯನ್ನು ಮಾಡೋಕ್ಕೂ ಮುಂಚೆ ಗಣಪತಿಗೆ ಪೂಜೆಯನ್ನು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನಿಮ್ಮ ಕುಲದೇವರ ಪೂಜೆಯನ್ನೆಲ್ಲ ಮಾಡಿದ ನಂತರ ಹಾಗೆ ಶ್ರೀರಾಮ ದೇವರಲ್ಲಿ ಅಂದರೆ ಸೀತಾ ಸಮೇತ ಶ್ರೀರಾಮ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಇವತ್ತಿನ ದಿನ hanumajayanti ಪ್ರಯುಕ್ತವಾಗಿ ಚೈತ್ರ ಪೌರ್ಣಮಿಯ ದಿನದಂದು ಶ್ರೀರಾಮಾಂಜನೇಯ ಪ್ರೀತ್ಯರ್ಥವಾಗಿ ನಾನು ಹನುಮ ಜಯಂತಿಯ ಆಚರಣೆಯನ್ನು ನನ್ನ ಯಥಾಶಕ್ತಿ ಅನುಸಾರವಾಗಿ ಹನುಮ ಜಯಂತಿಯ ಪೂಜೆಯನ್ನು ಸರಳವಾಗಿ ಮಾಡ್ತೀನಿ ಅಂಥೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ನೀವು ಮನೆಯಲ್ಲಿ ಇರುವಂಥ ಹನುಮಂತ ದೇವರ ಫೋಟೋ ಆಗಲಿ ವಿಗ್ರಹ ಆಗಲಿ ನೀವು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಮಂತ್ರೋಕ್ತವಾಗಿ ಹೇಳೋರು ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರ್ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಕಲ ಕಾರ್ಯಸಿದ್ಧ್ಯರ್ಥಂ ಮನೋವಾಂಛಿತ ಫಲಸಿದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಸೀತಾರಾಮಾಂಜನೇಯ ಪ್ರೀತ್ಯರ್ಥಂ ಚೈತ್ರ ಪೌರ್ಣಿಮಾ ಪ್ರಯುಕ್ತ hanuman ಜಯಂತಿ ಪೂಜಾಂ ಕರಿಷ್ಯೆ ಅಂತ ಹೇಳ್ಕೊಂಡು ನೀವು ಈ ರೀತಿಯಲ್ಲೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಅಥವಾ ಈ ಒಂದು ಸಂಕಲ್ಪ ಹೇಳೋಕ್ಕೆ ಬರಲಿಲ್ಲ ಅಂದ ಪಕ್ಷದಲ್ಲೂ ಕೂಡ ನೀವು ಅಕ್ಷತೆಯನ್ನು ಹಿಡಿದುಕೊಂಡು ಈ ಒಂದು ಮಂತ್ರವನ್ನು ಕೂಡ ಕೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಯಾವಾಗಲೂ ಕೂಡ ಅಷ್ಟೇ ಹನುಮಂತ ದೇವರ ಪೂಜೆಯನ್ನು ಮಾಡೋದಿದ್ರೆ ಮೊದಲು ಶ್ರೀರಾಮ ದೇವರ ನಾಮಸ್ಮರಣೆಯನ್ನು ಮಾಡಿ ಶ್ರೀರಾಮ ದೇವರ ಪ್ರಾರ್ಥನೆಯನ್ನು ಮಾಡಿ ನಂತರನೇ ನೀವು ಹನುಮಂತ ದೇವರ ಪೂಜೆಯನ್ನು ಮಾಡಿದಾಗ ಸಂಪೂರ್ಣ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಮೊದಲು ಶ್ರೀರಾಮ ದೇವರ ನಾಮಸ್ಮರಣೆಯನ್ನು ಮಾಡಿ ನಂತರ ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಳಿ.
ಇನ್ನು ಮನೆಯಲ್ಲಿ ಫೋಟೋ ಇದ್ದರೆ ಫೋಟೋನ ಇಟ್ಟು ಪೂಜೆಯನ್ನು ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಹನುಮಂತ ದೇವರಿಗೆ ಬಹಳ ಪ್ರೀತಿ ಅಂದರೆ ಸಿಂಧೂರ. ಹಾಗಾಗಿ ಸಿಂಧೂರವನ್ನು ಹನುಮಂತ ದೇವರಿಗೆ ಅರ್ಪಣೆಯನ್ನು ಮಾಡಿ ಸಿಂಧೂರದಲ್ಲಿ ಮಾಡಿದಂಥ ಗೆಜ್ಜೆ ವಸ್ತ್ರವನ್ನು ಕೂಡ ಏರಿಸ್ಕೊಳ್ಬಹುದು. ಹಾಗೆ ಹನುಮಂತ ದೇವರಿಗೆ ಬಹಳ ಪ್ರೀತಿ ಅಂತಂದರೆ ಅದು ವೀಳ್ಯದೆಲೆ ಹಾರ. ಹಾಗೆ ವೀಳ್ಯದೆಲೆ ಹಾರಕ್ಕೆ ಸಂಬಂಧಪಟ್ಟಂತೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದರ ಮುಖಾಂತರ ಯಾವ ರೀತಿ ಹನುಮಂತ ದೇವರಿಗೆ ವೀಳ್ಯದೆಲೆ ಹಾರವನ್ನು ಸಮರ್ಪಣೆ ಮಾಡಬೇಕು ಅದನ್ನು ಕೂಡ ತಿಳಿದುಕೊಂಡು ನೀವು ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ಮನೆಯಲ್ಲಿ ಹನುಮಂತ ದೇವರಿಗೆ ನೀವು ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸ್ಬೋದು, ಹಾಗೆ ತುಪ್ಪದ ದೀಪವನ್ನು ಕೂಡ ಬೆಳಗಿಸ್ಬೋದು. ಹಾಗೆ ಹನುಮಂತ ದೇವರ ಅಷ್ಟೋತ್ತರವನ್ನು ಹೇಳ್ತಾ ನೀವು ಪೂಜೆಯನ್ನು ಕೂಡ ಮಾಡಬಹುದು. ಸಿಂಧೂರದಲ್ಲಿ ನೀವು ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಅಷ್ಟೋತ್ತರವನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ ನೀವು. ಹಾಗಾಗಿ ಆಂಜನೇಯ ಸ್ವಾಮಿಯ ಅಷ್ಟೋತ್ತರವನ್ನು ಹೇಳ್ತಾ ನೀವು ಸಿಂಧೂರದಲ್ಲಿ ಅರ್ಚನೆಯನ್ನು ಕೂಡ ಮಾಡ್ಕೊಳ್ಬಹುದು. ಹಾಗೆ ಅವತ್ತಿನ ದಿನ ಸಾಧ್ಯ ಆದಷ್ಟು ಕೆಂಪು ಹೂವು, ಹಾಗೆ ತುಳಸಿ ಮತ್ತು ವೀಳ್ಯದೆಲೆ ಹಾರ ಇವೆಲ್ಲವೂ ಕೂಡ ಹೆಚ್ಚಾಗಿ ನೀವು ಹನುಮಂತ ದೇವರಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇನ್ನುಳಿದಂತೆ ಧೂಪ ದೀಪವನ್ನು ಮಾಡಬೇಕಾಗತ್ತೆ. ಎಳ್ಳೆಣ್ಣೆಯ ದೀಪ ಅಂತ ಹೇಳಿದ್ದೀನಿ. ಇದರ ಜೊತೆ ನೈವೇದ್ಯದ ವಿಚಾರವಾಗಿ ಬಂದರೆ ಹನುಮಂತ ದೇವರಿಗೆ ಬಾಳೆಹಣ್ಣು ಅಂದರೆ ಬಹಳನೇ ಪ್ರೀತಿ. ಹಾಗಾಗಿ ಹಣ್ಣು ಕಾಯಿ ನೈವೇದ್ಯವನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆ ಕೇಸರಿ ಲಾಡು ಬರುತ್ತಲ್ಲ, ಹಾಗಾಗಿ ಆ ಒಂದು ಕೇಸರಿ ಲಾಡುವನ್ನು ಕೂಡ ಇಡ್ಬೋದು. ಅಥವಾ ಕೇಸರಿ ಬಣ್ಣದಲ್ಲಿ ಅಥವಾ ಒಂದು ಸಿಹಿ ಪದಾರ್ಥವನ್ನು ಜಹಂಗೀರ್ ಆಗಿರ್ಬೋದು ಅಥವಾ ಲಾಡು ಆಗಿರ್ಬೋದು, ಇದನ್ನು ಕೂಡ ಸಮರ್ಪಣೆಯನ್ನು ಮಾಡ್ಬೋದು. ಜೊತೆಗೆ ಹೆಸರುಬೇಳೆ ಕೋಸಂಬರಿ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಹನುಮಂತನಿಗೆ ಸಮರ್ಪಣೆಯನ್ನು ಮಾಡ್ಬೋದು. ಹಾಗೆ ಬೆಲ್ಲದಲ್ಲಿ ಮಾಡಿರುವಂಥ ಸಿಹಿ ನೈವೇದ್ಯವನ್ನು ಕೂಡ ಇಡಬಹುದು. ಇದಿಷ್ಟು ಕೂಡ ನೈವೇದ್ಯದ ವಿಚಾರ ಆಯಿತು. ಧೂಪ ದೀಪ ನೈವೇದ್ಯ ಎಲ್ಲ ಆದಮೇಲೆ ನೀವು ಮಂಗಳಾರತಿಯನ್ನು ಮಾಡಿ ಒಂದು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಹನುಮಂತ ದೇವರಿಗೆ ಪೂಜೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದು ಸರಳವಾಗಿ ಪೂಜೆಯನ್ನು ಮಾಡುವಂಥ ವಿಧಾನ ಆಗಿದೆ. ಇನ್ನು ಉಳಿದಂತೆ ಯಾರೆಲ್ಲ ಒಂದು ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀವಿ ಅಂತ ಅನ್ನೋರು ನೀವು ಷೋಡಶೋಪಚಾರ ಪೂಜೆಯನ್ನು ಕೂಡ ನಾನೀಗ ತಿಳಿಸ್ಕೊಡ್ತೀನಿ, ಆ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬಹುದು. ಮೊದಲು ಹನುಮಂತ ದೇವರ ಒಂದು ಸರಳವಾದಂಥ ಸ್ತೋತ್ರಗಳು, ಯಾವುದೇ ಒಂದು ಸ್ತೋತ್ರ ಅಥವಾ ಮಂತ್ರ ಅಥವಾ ಶ್ಲೋಕ ಗೊತ್ತಿದ್ದರೆ ಅದನ್ನು ಹೇಳಿಕೊಂಡು ನೀವು ಪೂಜೆ ಪ್ರಾರಂಭವನ್ನು ಮಾಡಬೇಕಾಗತ್ತೆ. ನಂತರ ಓಂ ಶ್ರೀ ಹನುಮತೆ ನಮಃ ಧ್ಯಾನಂ ಸಮರ್ಪಯಾಮಿ, ಓಂ ಶ್ರೀ ಹನುಮತೆ ನಮಃ ಆಸನಂ ಸಮರ್ಪಯಾಮಿ, ಓಂ ಶ್ರೀ ಹನುಮತೆ ನಮಃ ಹಸ್ತೋ ಅರ್ಘ್ಯಂ ಸಮರ್ಪಯಾಮಿ, ಓಂ ಶ್ರೀ ಹನುಮತೆ ನಮಃ ಪಾದೋಪಾದ್ಯಂ ಸಮರ್ಪಯಾಮಿ, ಓಂ ಶ್ರೀ ಹನುಮತೆ ನಮಃ ಮುಖೇ ಆಚಮನೀಯಂ ಸಮರ್ಪಯಾಮಿ. ಈ ರೀತಿಯಲ್ಲೂ ಕೂಡ ಹೇಳಿಕೊಂಡು ನೀವು ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೋದು. ನಂತರ ಮಂಗಳಾರತಿಯನ್ನು ಮಾಡಿ, ಅಂದರೆ ಕರ್ಪೂರದ ಆರತಿಯನ್ನು ಮಾಡಿ ನೀವು ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡಿ ಹನುಮಂತ ದೇವರಿಗೆ ಪೂಜೆ ಸಮರ್ಪಣೆಯನ್ನು ಮಾಡಿ ನಿಮ್ಮ ಇಷ್ಟಾರ್ಥವೆಲ್ಲವನ್ನು ಕೂಡ, ಅಂದರೆ ನಿಮ್ಮ ಏನೇ ಒಂದು ಕೋರಿಕೆಗಳಿದ್ರೂ ಕೂಡ ಅದೆಲ್ಲವನ್ನು ಕೂಡ ಹನುಮಂತ ದೇವರ ಬಳಿ ಹೇಳಿಕೊಂಡು ನಂತರ ನೀವು ಪೂಜೆಯೆಲ್ಲ ಏನಾದರೂ ತಪ್ಪುಗಳಾಗಿದ್ದರೆ ಆ ಪೂಜೆಗೆ ಕ್ಷಮಾಪಣೆಯನ್ನು ಮಾಡು ಅಂತ ಕೇಳಿ ನೀವು ಪೂಜೆ ಸಮರ್ಪಣೆಯನ್ನು ಕಡೆಯದಾಗಿ ಮಾಡಬೇಕಾಗುತ್ತೆ. ಈ ರೀತಿಯಲ್ಲಿ ಸರಳವಾಗೂ ಕೂಡ ಆಚರಣೆಯನ್ನು ಮಾಡ್ಕೊಳ್ಬೋದು. ಅಥವಾ ಷೋಡಶೋಪಚಾರ ಪೂಜೆ ಬಂದರೆ ಷೋಡಶೋಪಚಾರ ಪೂಜೆಯನ್ನು ಕೂಡ ಮಾಡಬಹುದು. ಅಥವಾ ಪೂಜೆ ಏನನ್ನೂ ಕೂಡ ನಮಗೆ ಮಾಡೋಕ್ಕೆ ಆಗಲಿಲ್ಲ ಅಂತಂದ ಪಕ್ಷದಲ್ಲೂ ಕೂಡ ಹನುಮಂತ ದೇವರ ದರ್ಶನವನ್ನು ಮಾಡೋದಾಗಿರ್ಬೋದು. ಹಾಗೆ ಮುಖ್ಯವಾಗಿ ಸ್ತೋತ್ರ ಮತ್ತು ಮಂತ್ರದ ವಿಚಾರವಾಗಿ ಬಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಹನುಮಾನ್ ಚಾಲೀಸವನ್ನು ಹೇಳೋದಾಗಿರ್ಬೋದು, ಹಾಗೆ ಸುಂದರಕಾಂಡವನ್ನು ಕೇಳೋದಾಗಿರ್ಬೋದು, ಅಥವಾ ಸುಂದರಕಾಂಡವನ್ನು ಉಚ್ಚಾರಣೆಯನ್ನು ಮಾಡಿ ಹೇಳೋದು ಆಗಿರ್ಬೋದು, ಇದೆಲ್ಲವನ್ನು ಕೂಡ ಮಾಡ್ಬೋದು. ಅಥವಾ ಯಾವುದೇ ಮಂತ್ರ ಸ್ತೋತ್ರ ಬರಲಿಲ್ಲ ಅಂದ್ರೂ ಕೂಡ ಓಂ ಶ್ರೀ ಹನುಮತೆ ನಮಃ ಈ ಒಂದು ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಹಾಗೆ ದೇವಸ್ಥಾನಗಳಿಗೆ ಹೋದಾಗ ಹನುಮಂತ ದೇವರಿಗೆ ಉದ್ದಿನ ವಡೆಯ ಹಾರವನ್ನು ಕೊಡೋದಾಗಿರ್ಬೋದು. ಯಾಕಂದರೆ ಉದ್ದಿನ ವಡೆ ಹಾರ ಯಾಕೆ ಕೊಡ್ತಾರೆ ಅಂತಂದರೆ ಎಣ್ಣೆಯಲ್ಲಿ ಕರಿದಂಥ ಪದಾರ್ಥ ಅಂತಂದರೆ ಶನಿಯ ಪ್ರೀತ್ಯರ್ಥವಾಗಿ ಎಣ್ಣೆಯಲ್ಲಿ ಕರಿದಂಥ ಪದಾರ್ಥವನ್ನು ಕೊಡೋದು. ಇನ್ನು ಉದ್ದು ಅಂತಂದರೆ ಅದು ರಾಹುವಿಗೆ ಸಂಬಂಧಪಟ್ಟಂಥದ್ದು. ಹಾಗಾಗಿ ಹನುಮಂತ ದೇವರಿಗೆ ರಾಹು ಮತ್ತು ಶನಿಯ ಪ್ರಭಾವ ಕಡಿಮೆ ಆಗಲಿ ಅಂತ ಹೇಳಿ ಅಥವಾ ಏನಾದರೂ ದೋಷಗಳಿದ್ರೆ ನಿವಾರಣೆ ಆಗಲಿ ಅಂತ ಹೇಳಿ ಹನುಮಂತ ದೇವರಿಗೆ ಉದ್ದಿನ ವಡೆಯ ಹಾರವನ್ನು ಕೊಡ್ತಾರೆ. ನೀವೇನಾದರೂ ಆ ರೀತಿಯಲ್ಲಿ ಉದ್ದಿನ ವಡೆ ಹಾರವನ್ನು ಸಮರ್ಪಣೆಯನ್ನು ಮಾಡೋದಿದ್ರೆ ಶನಿವಾರ ಇರೋದ್ರಿಂದ ಬಹಳ ವಿಶೇಷ. ಆವತ್ತಿನ ದಿನ ದೇವಸ್ಥಾನಕ್ಕೆ ಹೋಗಿ ಸಮರ್ಪಣೆಯನ್ನು ಕೂಡ ಮಾಡಿಬರ್ಬೋದು. ಇದರ ಜೊತೆಗೆ ಹನುಮಂತ ದೇವರಿಗೆ ಬಹಳನೇ ಪ್ರಿಯವಾದಂತಹ ಕೇಸರಿ ಲಾಡು ಆಗಿರ್ಬೋದು ಅಥವಾ ಜಹಂಗೀರ್ ಆಗಿರ್ಬೋದು. ಒಟ್ಟಿನಲ್ಲಿ ಕೇಸರಿ ಬಣ್ಣದ್ದು ಅಂದರೆ ಬಹಳನೇ ಪ್ರೀತಿ. ಹಾಗಾಗಿ ಹನುಮಂತ ದೇವರಿಗೆ ಸಿಂಧೂರವನ್ನು ಹೋಗಿ ತೆಗೆದುಕೊಂಡು ದೇವಸ್ಥಾನಕ್ಕೆ ಕೊಟ್ಟು ಬರೋದಾಗಿರ್ಬೋದು ಅಥವಾ ಸಿಹಿಯನ್ನು ಹಂಚೋದಾಗಿರ್ಬೋದು. ಈ ರೀತಿಯಲ್ಲೂ ಕೂಡ ನೀವು ಹನುಮ ಜಯಂತಿಯ ಆಚರಣೆಯನ್ನು ಮಾಡಬಹುದು. ಹಾಗಾಗಿ ಬಹಳ ಸರಳವಾಗಿ ನಮ್ಮ ಹಾಗೆ ನಿಮ್ಮ ಒಂದು ಶಕ್ತಿ ಅನುಸಾರವಾಗಿ ಬಹಳ ಭಕ್ತಿಯಿಂದ ಎಲ್ಲರೂ ಕೂಡ ಹನುಮ ಜಯಂತಿ ಆಚರಣೆಯನ್ನು ಮಾಡಿ ಹನುಮಂತ ದೇವರ ಸಂಪೂರ್ಣ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇನ್ನುಳಿದಂತೆ ನನ್ನ ಮುಂದಿನ ವಿಡಿಯೋದಲ್ಲಿ ಹನುಮಂತ ದೇವರ ಜನನದ ಕತೆ ಹಾಗೆ ವೀಳ್ಯದೆಲೆ ಹಾರವನ್ನು ಸಮರ್ಪಣೆಯನ್ನು ಮಾಡೋದ್ರಿಂದ ಏನು ಲಾಭ, ಯಾವ ರೀತಿ ಸಮರ್ಪಣೆಯನ್ನು ಮಾಡಬೇಕು, ಇದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.